ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಫಸ್ಟ್ ರುದ್ರಾಕ್ಷ ಹಾಕೊಳ್ಳಿ.
ಹೇಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಇವ್ರ ಕೇಳಿ ಕೂಡ ಅವ್ರಿಗೆ ಹಾಕ್ತಾರೆ.
ಶ್ರೀ ಗುರು ಬಸ ಹಾಕಿ ನೀವು ನೀವು ಹಾಕಿ ಅವರಿಗೆ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸ ಬಸವಲಿಂಗಾಯ ನಮಃ.
ಉಲ್ಟಾ ಉಲ್ಟಾ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಃ. ಅಲ್ಲಿ ಹೇಳಿ. ಈ ತಂದೆ ತಂದೆ ನೀನೋ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಾಯು ನೀನು, ಬಂಧು ನೀನೋ, ಬಳಗ ನೀನೋ, ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಸಂಗಮ ದೇವ ದೇವ ಕೂಡಲ ಸಂಗಮ ದೇವ. ಹಾಲಲ್ಲದ್ದು
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ ಲಿಂಗಪತಿ.
ಲಿಂಗಪತಿ.
ಗುರುಬಸವಲಿಂಗಾಯ ನಮಃ. ಈ ದಿನ ಅವರಿಗೆ ಒಂದು ಸನ್ಮಾನ ಗುರ್ತಿ ಮಾಡಲಾಗಿದೆ. ತಮ್ಮ ಆಶೀರ್ವಾದದಿಂದ ಸನ್ಮಾನ ಪೋರ್ತ ಪತ್ರ ಓದುವವರು ಪರಶುಮೂರ್ತಿಯವರು.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಮೊದಲಿಗೆ ಬಸವಣ್ಣನವರ ಒಂದು ವಾಚನ ಗಾಯನ. ಜಗವ ಸುತ್ತಿಪುದು ನಿನ್ನ ಮಾಯೆಯಯ್ಯ, ನನ್ನ ಸುತ್ತಿಪುದು ಎನ್ನ ಮನ ನೋಡಯ್ಯ, ಜಗವ ಸುತ್ತಿಪುದು ನಿನ್ನ ಮಾಯೆಯಯ್ಯ. ನೀನು ಜಗಕ್ಕೆ ಬಲ್ಲಿದನೋ, ಆನು ನಿನಗೆ ಬಲ್ಲಿದನಯ್ಯ. ಕರಿಯು ಕನ್ನಡಿಯೊಳಗೆ ಅಡಗಿದಂತಯ್ಯ, ಎನ್ನೊಳಗೆ ನೀನಡಗಿಹೆ ಕೂಡಲ ಸಂಗಮ ದೇವ. ಶರಣೆ ಶ್ರೀಮತಿ ಎಚ್ ಎಸ್ ರೇಣುಕಾ ಮತ್ತು ಶರಣ ಶ್ರೀ ಎಸ್ ಎನ್ ಲೋಕೇಶ್ ಎಂಬತ್ತೆಂಟನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ಇಂದು ದಿನಾಂಕ ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಮಂಡ್ಯ ಸಿಟಿ ವಿನಾಯಕ ಬಡಾವಣೆಯ ನಿವಾಸಿ ಶರಣ ಶ್ರೀಮತಿ ಎಚ್ ಎಸ್ ರೇಣುಕಾ ಮತ್ತು ಶರಣ ಶ್ರೀ ಎಸ್ ಎನ್ ಲೋಕೇಶ್, ಕರ್ನಾಟಕ ರಾಜ್ಯ ಬಸವ ಕೇಂದ್ರ ಪ್ರತಿನಿಧಿ ಹಾಗೂ ದಾಸೋಹ ದಾನಿಗಳು ನಿಮ್ಮನ್ನು ಬಸವತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ಆಸಕ್ತಿಯಿಂದ ನೀವು ನಿಮ್ಮ ತನು ಮನ ನಿರ್ಮಲವಾದ ಮನವೇ ಕರ್ಪೂರಧಾರತಿ, ನಾನಾ ಜನ್ಮದ ಕತ್ತಲೆ ಕಳೆಯುಳಿದು ಬೇಗ ಮಾನವ ಜನ್ಮದ ಬೆಳಕಿನಲ್ಲಿ. ಹೀನ ವಿಷಯದಾಸೆ ಹಿಂದುಳಿದು ಗುರುವಿನ ಧ್ಯಾನವೇ ಗತಿಯೆಂದು ಮನ ಮುಟ್ಟಿ ಬೆಳಗಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ರಾಜನಿಗೆ ಊಟ ಮಾಡ್ತಾರೆ, ಅದು ಮಹಾ ಮುಖ್ಯವಲ್ಲ. ಸಂಸ್ಕಾರಕ್ಕೆ ಫಸ್ಟು ಜ್ಞಾನ ಪ್ರಸಾದ, ಅಂಗಪ್ರಸಾದ, ಲಿಂಗ ಪ್ರಸಾದ ಕೊಡಬೇಕು. ಊಟ ದೊಡ್ಡದಲ್ಲ, ಮನಸ್ಸಿಗೆ ಬೇಕಾಗಿರೋದು ಸಂಸ್ಕಾರ, ಜ್ಞಾನ ಪ್ರಸಾದ ಅಂತ ನಾವು ಕೊಡಬೇಕು. ಅದಕ್ಕೆ ನಾವೆಲ್ಲ ಇಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡೋದು. ಸುಮ್ಮನೆ ಹೋಗಿ ಮಾಡ್ಕೊಂಡು ಏನು ಮಹಾಮನೆ ಗೊತ್ತಾಗ್ಬೇಕು ಇವರಿಗೆ. ಇವ್ರು ಹೇಳ್ತಾರೆ ಮೇಕೆ ಲೋಕೇಶ್ ಅವರು, ಹಾಂ ಏನು ಅಂತ. ಶಿವಮೊಗ್ಗ ಜಿಲ್ಲೆಯವರು ವಚನಕಾರರು, ಶಿವಮೊಗ್ಗ ಜಿಲ್ಲೆ ಬೆಳ್ಳಿ ಬಳ್ಳಿ ಬಳ್ಳಿಕಾವಲಿ ಅಲ್ಲಮ್ಮ ಬಂದವರು.
ಗುರುತಡಿ ಗ್ರಾಮದಲ್ಲಿ
ಇವ್ ಇವ್ರು ನಮಗೆ ಹೋಗ್ಕೊಡ್ಬೇಕು, ಇವರು ನಮಗೆ ಹೋಗ್ಕೊಡ್ಬೇಕು. ಅಕ್ಕಮ್ಮ ಅಲ್ಲಿ ಬಂದವರು, ಅಲ್ಲಿ ಉದೇ ಕಲೆಯಲ್ಲಿ ನೀವು ನಮಗೆ ಹೋಗ್ಬೇಕು, ನೀವು ನಮ್ಮ ಕೇಳಿಸ್ಕೋಬಾರ್ದು.
ಅಕ್ಕಮಹಾದೇವಿ.
ನೀವು ನೀವು ವಚನಕಾರ ಜ್ಞಾನೇ ಆಗ್ಬೇಕು. ಹಾಂ, ಕಾಯಿಗೆ ಕೈಯಾಗ ಕೆಲಸ ಮಾಡಿದಿರಿ, ಅದು ಬಹಳ ಒಳ್ಳೆಯದು. ಇನ್ನು ಕಡೆ ಹೇಳೋ ಶಿವ ಗುರು ಬಲ್ಲಾತನ ಗುರು, ಶಿವ ಲಿಂಗವನ್ನು ಬಲ್ಲ ಗುರು, ಶಿವ ಆತನ ಬಲ್ಲ. ಇಂತಿ ಪಂಚವಿಧಿ ಪಂಚ ಬ್ರಹ್ಮವೆಂದು ಮಹಾಮಯ ಸಂಗನ ಬಸವಣ್ಣ ಎನಗೆ ನೀ ಜಗವನ್ನು ಕಾಣ ಗುಹೇಶ್ವರ ಅಂದರು. ಅಲ್ಲಮ ಪ್ರಭು ಬಸವಣ್ಣರ ಕೊಂಡಾಡಿದರೆ ಮಾರಿ ಮಷ್ಣಿ ಬೇರೆ ಕಾಣಿರು ಮಾರಿ ಹೊಲ್ಲ ಕಂಗಳು ತುಪ್ಪಿ ನೋಡಿರುವ ಕಂಗಳು ನೋಡಿದರೆ ನಾಲಿಗೆ ತುಪ್ಪಿ ಮಾರಿ ಕೂಡ ಸಂಘ ನಡೆದರೆ ಮಾರಿ ಅಂತ ಅಂತ ಬಸವ ತತ್ವವನ್ನು ಎಲ್ಲರೂ ಪಾಲಿಸಬೇಕು. ಇದಕ್ಕೆ ಜಾತಿ ಭೇದ ಯಾವುದೂ ಇಲ್ಲ.
ಏ ಯಾವುದೂ ಇಲ್ಲ, ಭೇದನೇ ಇಲ್ಲ.
ಬಸವ ಸಾಕು, ನಿಮ್ಮ ಪವಿತ್ರ ಆಯ್ತದೆ. ನಿಮ್ಮಲ್ಲಿ ಬಸವ ಫೋಟೋ ಮಡಗಿ ನೀವು ಪೋ ಶ್ರೀ ಗುರು ಬಸವ ಲಿಂಗಾಯನೇ ಬಸವ ನಮ ಶಿವಾಯನೇ. ನಿಮ್ಮ ಇದು ಬ ಹಸಿ ಬಂದು ಊಟ ಊಟ ಹಾಕ್ತಾರೆ ನೀವು ಹಸಿ ಬಂದವರಿಗೆ ನೀವು ಪರಮಾತ್ಮ ಕೊಟ್ಟಂಗೆ ನೀವು ಹೇಳಿ ಬಂದರೆ ಊಟ ಹಾಕಿ ಬಯಸಿ ಬಂದವರಿಗೆ ನೀವು ಕೊಟ್ಟರೆ ಪರಮಾತ್ಮೇ ನೀವು ಇಟ್ಕೊಂಡಂಗೆ ಅವನೇ ನಿಜವಾಗ ಮೆತ್ತನೆ. ಆಗ ನೀವು ಊಟ ಹಾಕ್ತಾರೆ ಆ ಗೌರ್ ಮನೆಗೆ ಹೋಗಿದ್ದು ನಾವು ಊಟ ಹಾಕ್ತು ಅವ್ರಿಗೆ ಒಳ್ಳೇದಾಯ್ತು. ಆಗ ನಿಮ್ಗೆ ಅದೇ ನಿಮ್ಗೆ ನಿಜವಾದ ಆಶೀರ್ವಾದ ಎಂದು ನಾವು ತಿಳಿಸಿ ಇವತ್ತು ನಮ್ಮ ಲೋಕೇಶ್ ಅವರಿಗೆ ಇವರಿಗೆ ಒಂದು ಭಕ್ತಿಯ ಸನ್ಮಾನ ಮಾಡಿರ್ತೇವೆ. ಹಾಗೂ ರವಿಯವರು ಎಲ್ಲ ಶರಣರು ಬಂದಿದ್ದಾರೆ. ಇದಕ್ಕೆ ಎಲ್ಲ ನಾಳೆ ವಿಭೂತಿ ಹಾಕೊಳ್ಳಿ. ವಿಭೂತಿ ಬೇಕು ಹೇಳೋರೆ ಚನ್ನಬಸವ ಅಯ್ಯ ಏನಿಗೆ ವಿಭೂತಿಯ ಮನದೇವ, ಅಯ್ಯ ಏನಿಗೆ ವಿಭೂತಿಯ ಕುಲದೇವ, ಅಯ್ಯ ಏನಿಗೆ ವಿಭೂತಿಯ ಸರ್ವಕಾರಣ, ಅಯ್ಯ ಏನಿಗೆ ವಿಭೂತಿ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ ಪರಮಜ್ಯೋತಿ ನೀವು ಅಯ್ಯ ಏನಿಗೆ ವಿಭೂತಿಯ ಸರ್ವ ಸಾಧನವಯ್ಯ. ಆ ವಿಭೂತಿ ಅಂತ ನಿಮಗೆ ಪರಮಜ್ಯೋತಿ. ಯಾವ ನಿಮಗೆ ಕೊಲೆ ಮಾಡೋಕ್ಕೆ ಬರಲಿ, ನೀವು ವಿಭೂತಿ ಬಿಟ್ಟರೆ ನಿಮ್ಗೆ ಅವನಿಗೆ ಶಾಂತಿ. ಇವ್ನು ಕೊಲೆ ಮಾಡ್ಬಾರ್ದು ಇವನಿಗೆ, ಇವ ಇವು ಪರಮಾತ್ಮ ಬಿಡ್ತಾರೆ. ನೀವು ಒಯ್ಯ ನಿಮ್ಮ ತಮ್ಮನ ಹೊಡಿಕ್ ಏ ನಮ್ಮ ದೊಡ್ಡಪ್ಪ ಹೊಡಿಕ್ ಬರ್ತೀನಿ ಅಂದರೆ ಆಗ ನೀವು ಊದಿ ಕಂಡು ಕೂಡಲೇ ಆಗ ಅವ್ನಿಗೆ ಶಾಂತಿ ಆಯ್ತದೆ. ಆಗ ವಿಭೂತಿಗೆ ಅಷ್ಟು ಶಕ್ತಿ ಮಹಿಮೆ ಇದೆ. ಆದ್ದರಿಂದ ವಿಭೂತಿ ಒಳ್ಳೆ ಸಗಲಿ ಮಾಡಿ ನಾವು ಈಗ ನಾವು ಮಾಡಿಸಿರೋದಿಲ್ಲ, ಎಲ್ಲೇ ಉಳಿ ಉಳಿ ಉಳಿವಿಲಿ. ಆದ್ದರಿಂದ ಇವರಿಗೆ ನಾವು ಭಕ್ತಿಯಿಂದ ನಿಮ್ಮ ಆಶೀರ್ವಾದ ಸನ್ಮಾನ ಮಾಡಿದ್ವಿ. ಇವರಿಗೆಲ್ಲ ಇವ್ ಮಗನಿಗೂ ಒಂದು ಕಲ್ಯಾಣ ಆಗಲಿ ನಾವು ಭಾವಿಸಿ.
ಒಳ್ಳೇದಾಗಲಿ.
ಹಾಗೂ ಪಶುಮೂರ್ತಿ ಬಂದಿದೆ, ಅವರು ಭಾಳ ಒಂದು ಸ ಕಂಠಸಾರವಾಗಿ ಸುಧೀರವಾಗಿ ಆಚಾರ ಸಂಸಾರವಾಗಿ ಪೂಜೆ ಮಾಡಿ ಅವ್ರಿಗೂ ಸಹ ನಿಮಗೆ ಪರಶುಮೂರ್ತಿಯವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಆಗ ಆಯಿತು ಅನುಭವ ನುಡಿಗಳು ಲೋಕೇಶ್ನಿಂದ ಮಾತಾಡಿ, ಹಂಗೆ ಮಾತಾಡಿ ಈಗ ಹಂಗೆ ಮಾತಾಡಬೇಕು, ಈಗ ಮಾತಾಡಿ ಮಾಡಿ.
ಶರಣಾರ್ಥಿ. ಶ್ರೀಯುತ ನಾಗರಾಜ್ ಅವರೇ, ಪರಶುಮೂರ್ತಿಯವರೇ, ನನ್ನ ಕಾರಸವಾಡಿ ಸ್ನೇಹಿತರೆ, ರವಿ, ಈ ದಿನ ಬಂದು ಇಂದೊಳ್ಳೆ ಸುಸ ಸುಸಂದರ್ಭದಲ್ಲಿ ನೀವು ಹಾಜರಾಗಿ ಬಸವಣ್ಣನ ಕೃಪೆ ಪಾತ್ರರಾಗಿದ್ದೀರಾ. ಸಾವಧಾನದಿಂದ ಕೂತ್ಕೊಂಡು ಇಲ್ಲಿ ಕೇಳಿದ್ದೀರಾ ಹಾಗೂ ನಮಗೆ ಹರಸಿದ್ದೀರಾ. ನಿಮಗೆಲ್ಲರೂ ಒಳ್ಳೆಯದಾಗಲಿ. Thank you all.
ಈ ಮಹಾಮನೆ ಕಾರ್ಯಕ್ರಮವನ್ನು ಅತ್ಯವಶ್ಯಕ ಶಿವಣ್ಣವರಿಗೆ ಬಸವ ಭಕ್ತಿಯವರಿಗೆ ಒಂದು ಗೌರವಾರ್ಪಣೆ.
Ravi ಕೋ
ಒಂದು ವಚನ ಹೇಳಿ ಎಲ್ಲ ಹೇಳ್ಕೊಡ್ತೀನಿ. ಎನ್ನಗತಿ ಹೇಳಿ, ಎನ್ನಮತಿ ನೀನೇ ಕಂಡೆಯ್ಯ, ಎನ್ನ ಗುರು ಪರಮಗುರು
ಎನ್ನಗತಿ ಎನ್ನಮತಿ ನೀನೇ ಕಂಡೆಯ, ಎನ್ನ ಗುರು ಪರಮಗುರು
ಮಗುರು ನೀನೇ ಕಂಡಯ್ಯ,
ನೀನೇ ಕಂಡೆಯ್ಯ, ಎನ್ನ ಅಂತರಂಗದ ಜ್ಯೋತಿ
ಎನ್ನ ಅಂತರಂಗದ ಜ್ಯೋತಿ
ಜ್ಯೋತಿ
ನೀನೇ ಕಂಡೆಯ್ಯ,
ನೀನೇ ಕಂಡಯ್ಯ,
ನೀನೇ ಕಂಡೆ, ಕೂಡಲ
ಕೂಡಲ ಸಂಗಮದೇವ
ಸಂಗಮದೇವ
ಸಂಗಮ ದೇವ ವಿಶ್ವಧರ್ಮಕ್ಕೆ ಜಯವಾಗಲಿ.
ವಿಶ್ವಧರ್ಮಕ್ಕೆ ಜಯವಾಗಲಿ, ಜಯ ಬಸವೇಶ ಶರಣಾರ್ಥಿಗಳು.
ಜಯ ಬಸ
ಮಂಡ್ಯ ಎಲ್ಲ ನಾಗರಿಕ ಬಂಧುಗಳಿಗೆ
ಶರಣಾರ್ಥಿ.
ಎಲ್ಲ ನಾಗರಿಕ ಬಂಧುಗಳಿಗೆ ಬಸವಾದಿ ಸದಾ ಆಶೀರ್ವಾದ ಇರಲಿ.
ಬಸವಾದಿ ಶರಣರ ಸದಾ ಆಶೀರ್ವಾದದಲ್ಲಿ ಮಂಡ್ಯ ಜಿಲ್ಲೆಯು ಶಾಂತಿ ಗ್ರಾಮ ಆಗಲಿ ಎಂದು ನಾವು ಬಯಸುತ್ತೇವೆ ಮಹಾಮನೆ ಪರವಾಗಿ.
ಮಂಡ್ಯ ಜಿಲ್ಲೆ ಶಾಂತಿ ಗ್ರಾಮ ಆಗಲಿ ನಾವು ಬಯಸುತ್ತೇವೆ.
ಆದಿಯಲ್ಲಿ ಬಸವಣ್ಣ ಉತ್ಪತ್ತಿಯ ಕಾರಣ ನಾಗಲೋಕದ ನಾಗಗಣಗಳಿಗೂ ಬಸವಣ್ಣ ಪ್ರಸಾದ, ಮತ್ತೆ ಲೋಕದ ಮಹಾಗಣಗಳಿಗೂ ಬಸವಣ್ಣ ಪ್ರಸಾದ, ದೇವಲೋಕದ ದೇವಗಣಗಳಿಗೂ ಬಸವಣ್ಣ ಪ್ರಸಾದ, ಗುಹೇಶ್ವರ ನಿಮ್ಮಾಣೆ ಎನಗೂ ನಿನಗೂ ಬಸವಣ್ಣ ಪ್ರಸಾದ. ಅಲ್ಲಮಪ್ರಭು ವಚನಗಳು ಇದು. ನಾವುಗಳು ಇವರು ಭಾಳ ಲೋಕೇಶ್ ಅವರು ಅಪಾರ ಕೊಡುಗೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಇದುವರೆಗೆ ನಾವು ನಡೆಸಿಕೊಂಡು ಬರೋದ್ರಿಂದ ಬೆಂಗಳೂರು ರಾಜ್ಯ ಬರ್ಕ್ ಇವರನ್ನು ಸನ್ಮಾನ ಮಾಡಬೇಕೆಂದು ಗುರುತಿಸಿ ಇವರಿಗೆ ಇವ್ರ ಮನೆಯಲ್ಲೇ ಮಹಾಮನೆ ಕಾರ್ಯಕ್ರಮ. ಈ ಮಹಾಮನೆ ಹನ್ನೆರಡು ಸಾವಿರ ಮಹಾಮನೆ ಕಾರ್ಯಕ್ರಮ ಇದು. ಈ ಮಹಾಮನೆ ಅಲ್ಲ, ಒಂಬೈನೂರು ವರ್ಷಗಳ ಕಾರ್ಯಕ್ರಮ ಮಹಾಮನೆ ಅಂತ. ಅದೇ ನಾವು ಇವರು ಗುರು ಲಿಂಗ ಜಂಗಮ ಶಿವಮೊಗ್ಗ ಜಿಲ್ಲೆ ಬಂದು ಒಳ್ಳೆ ನೌಕರಿಯಾಗಿ ಅವ್ರ ಶ್ರೀಮತಿ ರೇಣುಕಮ್ಮವರು ಎಲ್ಲ ಮಾಡಿ ಇಲ್ಲಿ ಒಂದು ಪ್ರಾಮಾಣಿಕವಾಗಿ ಒಂದು ಸರ್ಕಾರಿ ದೇವರಿಗೆ ಸಮಾನ ಕೆಲಸ ನೀಡಿದೆ. ಅವರಿಗೆ ನಾವು ಒಂದು ಸನ್ಮಾನ ಮಾಡಿ ಅಭಿನಂದನೆ ಪತ್ರ ಕೊಡಲಾಗುತ್ತದೆ. ಅಧ್ಯಕ್ಷತೆಯನ್ನು ನಿಮ್ಮ ಹೆಸರು
ರವಿಕುಮಾರ್.
ಹಾಂ ವಹಿಸಿಕೊಂಡು ಈ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಭಕ್ತಿಯಿಂದ ಶರಣು ಸ್ವಾಗತ ಬಯಸುತ್ತೇನೆ.
ರವಿಕುಮಾರ್. ಶರಣು ಶರಣ.
ಎಲ್ಲ ಶರಣಾರ್ಥಿನಿ.
ಶರಣು
ಶರಣಾರ್ಥಿ.
ಆ ಗುರುವರು ಗುರುವರಿಗೆ ಶರಣ ಸ್ವಾಗತ ಬಯಸುತ್ತೇವೆ. ರವಿಕುಮಾರ್ ಅವರಿಗೆ, ಶಿವಣ್ಣವರಿಗೆ, ನಮ್ಮ ಪುನೀತ್ ಕುಮಾರ್, ರವಿಶಂಕರ್ ಅಧ್ಯಕ್ಷ ಬಸವ ಕೇಂದ್ರ ಅವರು ಸಹ ಶರಣು ಸ್ವಾಗತ ಬಯಸುತ್ತೇವೆ.
ಶರಣು ಶರಣ.
ಈಗ ಬಸವಣ್ಣವರ ಅವರಿಗೆ ಪುಷ್ಪಾರ್ಚನೆ. ಹೊಯ್ದರೆ ಹೊಯ್ಗಳು ಕೈಯ ಮೇಲೆ ಹೇಳಿ.
ಹೊಯ್ದರೆ ಹೋಗಲಿ
ಕೈಯ ಮೇಲೆ, ಹೊಯ್ದರೆ ಹೊಯ್ಗಳು ಕೈಯ ಮೇಲೆ,
ವೈದರೆ ವೈಗಳು ಕೈಯ ಮೇಲೆ,
ಇಂದಿನ ಜನನಾದಡಾಗಲಿ,
ಇಂದಿನ ಜನನಾದಡಾದಲೆ,
ಇಂದಿನ ಭೋಗವ ಕೈಯ ಮೇಲೆ,
ಇಂದಿನ ಭೋಗವ
ಕೈಯ ಮೇಲೆ,
ಪೂಜಿದ ದಾತ ಕೈಯ ಮೇಲೆ,
ಪೂಷಿತದಾತ ಕೈಯ ಮೇಲೆ,
ಕೂಡಲ ಸಂಗಮ ದೇವಾ ನಿಮ್ಮ,
ಕೂಡಲ ಸಂಗಮ ದೇವ ನಿಮ್ಮ,
ಕೂಡಲ ಸಂಗಮ ದೇವಾ ನಿಮ್ಮ,
ಕೂಡಲ ಸಂಗಮ ದೇವ ನಿಮ್ಮ,
ಜಯ ಬಸವೇಶ,
ಜಯ ಬಸವೇಶ,
ಜಯ ಬಸವೇಶ,
ಶರಣಾರ್ಥಿಗಳು.
ಶರಣ ಶರಣರು.
ಭಕ್ತಿಯಿಂದ
ಭಕ್ತಿಯಿಂದ
ಭಕ್ತಿಯಿಂದ ಮಹಾಮನೆ ಲಿಂಗ ಭಕ್ತರಿಗೆ ಶರಣ ಶರಣಾರ್ಥಿ.
ಮಾಮನೆ ಲಿಂಗ ಭಕ್ತರಿಗೆ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗ
ಜಗಜ್ಯೋತಿ ಬಸವೇಶ್ವರ,
ಜಗಜ್ಯೋತಿ ಬಸವೇಶ್ವರ,
ಬಸವೇಶ್ವರ,
ಅಲ್ಲಮ ಪ್ರಭು, ಚನ್ನ ಬಸವೇಶ್ವರ,
ಅಲ್ಲಮಾ ಪ್ರಭು, ಚನ್ನ
ಬಸವೇಶ್ವರ,
ಅಕ್ಕ ಮಹಾದೇವಿ, ನೀಲಾಂಬಿಕಾ, ಬಸವ ಒಕ್ಕಲಿಗ ಮುದ್ದಣ್ಣ ಮಡಿವಾಳ ಮಾಚಿತಂದೆ,
ಬಸವೇಶ್ವರ, ಅಕ್ಕ ಮಹಾದೇವಿ, ನೀಲಾಂಬಿಕಾ, ಬಸವ ಒಕ್ಕಲಿಗ ಮುದ್ದಯ್ಯ,
ಮಡಿವಾಳ ಮಾಚಿ ತಂದೆ,
ಮಡಿವಾಳ ಮಾಚಿ ತಂದೆ,
ಸರ್ವಜ್ಞ ಮೂರ್ತಿ,
ಸರ್ವಜ್ಞ ಮೂರ್ತಿ,
ಸರ್ವಜ್ಞ ಮೂರ್ತಿ, ಅಖಂಡೇಶ್ವರ, ಶೂನ್ಯ ಪೀಠದ ಮುರುಘರಾಜೇಂದ್ರ,
ಅಖಂಡೇಶ್ವರ, ಶೂನ್ಯಪೀಠದ ಮುರುಘರಾಜೇಂದ್ರ, ದಿವ ದಿವ್ಯದ ದಾಸವ
ತ್ರಿವಿಧ ದಾಸೋಹ
ದಾಸೋಹವ ಮೂರ್ತಿಗಳಾದ ಜಂಗಮ ಸ್ವರೂಪಿ ಸಿದ್ಧಗಂಗಾ
ಮೂರ್ತಿಗಳಾದ ಜಂಗಮ ಸ್ವರೂಪಿ ಸಿದ್ಧಗಂಗಾ ಶಿವಕುಮಾರಿ ಮಹಾಸ್ವಾಮಿಗಳು,
ಶಿವಕುಮಾರ ಮಹಾಸ್ವಾಮಿಗಳು,
ಯಡೂರು ಸಿದ್ಧಲಿಂಗೇಶ್ವರ,
ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ, ಶ್ರೀ ಮಲೈ ಮಹಾದೇಶ್ವರ, ದಾಸೋಹ ಮೂರ್ತಿ, ಗುರುಮಲ್ಲೇಶ್ವರ, ಎಲ್ಲ ಬಸವಾದಿ ಪ್ರಮಥ ಶರಣರಿಗೆ ಶರಣು ಶರಣಾರ್ಥಿಗಳು.
ಶ್ರೀ ಮಲೆ ಮಹಾದೇಶ್ವರ, ದಾಸವ ಮೂರ್ತಿ, ಗುರುಮಲ್ಲೇಶ್ವರ, ಎಲ್ಲ ಬಸವಾದಿ ಪ್ರಮುಖರಿಗೆ ಶರಣಾರ್ಥಿಗಳು. ಭಕ್ತಿಯಿಂದ ಬಸವಣ್ಣವರಿಗೆ ಪುಷ್ಪಾರ್ಚನೆ.
ಭಕ್ತಿಯಿಂದ ಬಸವಣ್ಣನವರಿಗೆ ಪುಷ್ಪಾರ್ಚನೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.